ನಾರಾಯಣಿಯಾದ ದೇವಿಗೆ ನಮಸ್ಕಾರ. ವಯವಿಷ್ಣೆಯಾದ ದೇವಿಗೆ ನಮಸ್ಕಾರ.
ಯಾವ ಕಲಾಪ್ರೇಮಿಯನ್ನು ಬಂದಲ್ಲಿ ಸವಣಿ ಪ್ರಜ್ಞೆ ಹೆಂಗಪ್ಪ ಅಂತ ತಮ್ಮ.
ಹಾ ಹಾ ಹೆಂಗ್ರಿಪ್ಪ ಅದು?
ನಾ ಒಂದೇ ಒಂದು ಮಾತು ಹೇಳ್ತೇನೆ ಸಭದೊಳಗ,
ಹೌದು ಹೌದು.
ಸವಾಲ್ ಹಾಕದ ಹಂಗ ಬಿಡ್ರಿ, ಅವ್ರು ಬೇಕಾದ ಮಾಡುವಂತ ಮಾಸ್ತರ್ಗಳ.
ಹಾ ಹಾ
ಹಿಂಗ ಸವಾಲ್ ಏನಾರ ಹಾಕಿ ಮಾತಾಡಕ್ ಹಚ್ಚಿರ ಅಂದ್ರೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಅವ್ರ ಬೆನ್ನ ಹತ್ವಾರ ನಾನಾರ ಏನ್ ಮಾಡಬೇಕು?
ಹೌದು ಹೌದು.
ಇಲ್ಲ ಇಲ್ಲ ಇಲ್ಲ, ಬೇಕಾದ ಕನ್ನಡದೊಳಗ ನೋಡ್ರಿ ಹಂಗ ಸಾದಾ ಬಿಟ್ರಿ ಅಂದ್ರೆ ಬೇಕಾದಂತ ಐಸೆ ತಗೋರಿ ಅವ್ರ ಕಡೆ ಎಲ್ಲಾ ಮಾತಾಡ್ತಾರ.
ಹಾ ಹಾ
ಅವ್ರಿಗೆ ಏನಾಗೈತಿ ಗೊತ್ತಾರ? ಈಗ ಸವಾಲ್ ನೋಡ್ರ ಸಿಗುವಲ್ಲು,
ಮಾಸ್ತರ.
ನಾವ್ ನೋಡ್ರ ಅಟ್ಟು ಹೊಡ್ಕೊಂಡ್ ಕೂತು
ಹಾ ಹಾ
ಇಲ್ಲಿ ದಿಗಲು ಬಿಟ್ಟೈತಿ. ಅದು ಒಟ್ಟ ಅದೊಂದು ಗುರಿ ಹುಡ್ರಿಲ್ಲ ನೀವ, ಏನ್ ಅವ್ರಿಗೆ ಹೋಗತ್ತೆ ನಮಗ್ ಬರ್ತೈತೆ. ಇದನ್ನ ಬೇಡ್ರಿ, ಚಂದ ಹರಕೆ ಮಾಡ್ರಿ ಮೊದಲ.
ಅಂದ್ರ ಪರಮಾತ್ಮ ಅಂತ ಆತ್ಮ ಹೆಂಗ್ರಿಪ್ಪ ಅದು?
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಘರ್ಷಣೆ ಕೇಳಿದ್ರ ಗಂಡ ಮಕ್ಕಳಿಗೆ ತಗೊಂಡು ಹೊಡೆದಂಗ ಆಗಿರ್ಬೇಕ.
ಹೌದು ಹೌದು, ಆಗಿರ್ಬೇಕು.
ಹೆಂಗ ಒಟ್ಟ ಕೆಲಸ ಮಾಡಿರ್ಬಾರ್ದು ಅವ್ರ.
ತಗೊಂಡ್ ಹೊಡೆದಂಗ ಆಗಿರ್ಬೇಕು. ಹೌದು ಹೌದು, ಮಾಡಬಾರ್ದು.
ತಪ್ಪಿಸಿ ತಗೋಡು ಅಂದ್ರೆ ಏನ ಈ ಜಗತ್ತನ್ನ ಮೀರಿದಾರ. ಆಮೇಲೆ ತಪ್ಪಿಸಿ ಸಿದ್ಧಗೌಡ್ರು ಮಾಸ್ತರ್ ಗುರುಗಳ ಅಂದ್ರೆ ಏನಾಯ್ತು ಬರ್ತಿದ್ರ, ಬರೀ ನಿನಗತೆ ಸವಾಲ ಮಾಡ್ಕೊಂತ ಬಂದಾರ ಅವ್ರ.
ಏನೈತಿಪ್ಪ? ಹೌದು ಹೌದು
ತಳಕಟ್ನಾಳ ಅವ್ವನಂತ್ರ ಹೆಂಗ ಗುರುಗಳು ಹೇಳಿದ್ರು ಹೊಡ್ಕೊಂತ ಬಂದಾರ ಅವ್ರ. ಏನ್ ಒಡದಾವ ಸೇನೇನೋ ಸವಾಲ ಮಾಡಿದವ ಸೇನೇನೋ? ಹ ನೀನು ಅದೇ ಕೆಲಸ ಮಾಡಕತ್ತದೆ, ಗುರು ಇದ್ದಂಗ ಶಿಷ್ಯರ ಅವ.
ಹೌದು ಹೌದು, ಅವ್ನು ಮಾಡಿದ ಟೈಮ್ ಮಾಡವನ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ನೋಡ ಘರ್ಷಣೆ ಹೆಂಗೈತೆ.
ಹೆಂಗ್ರಿಪ್ಪ ಅದು? ಕೇಳ್ರಿ ಕೇಳ್ರಿ.
ನಾನ್ ನಿನಗೆ ಜನರಿಗೆ ತಿಳಿಯುವಂಗ ಈ ಕಲಿಯುಗದೊಳಗ ನಡೆಯುವಂಗ ನೋಡಿಲಿ ಜನರು ಮಾತಾಡಿರ್ಬೇಕು. ನಾನ್ ಹೆರೆಗಳೇ ಹಂಗ ನಾ ಕೇಳಂತ ಹೇಳಕತ್ತನೋ, ಇವ್ ಏನ್ಯಾರ ಒಂದು ಸಾಲ ತರ್ತಾನ, ಏನ್ಯಾರ ಕೇಳ್ತಾನ.
ಹೌದು ಹೌದು
ನಾ ಕೇಳ ನೀವು ಒಡಿ ಸಂತೋಷ ಐತಿ ನನಗ, ಆದ್ರೆ ಗುರ್ತಕ ಜನರಿಗೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹೆಣ್ಣುಗಳನ್ನು ಮಾರುವವನನ್ನು ಹೆಂಗ ಹೆಣ್ಣು ಮಕ್ಕಳು ಬಂದಾರ, ಹೆಣ್ಣುಗಳನ್ನು ಮಾರುವವನನ್ನು ನಂಬಿದವರ ಕುತ್ತಿಗೆ ಕೊಯ್ಯುವವರನ್ನು
ಹೆಣ್ಣು ಮಕ್ಕಳ ಮಾರವಣ ಪಯ್ಯವನ್. ಹೌದು ಹೌದು, ಏನ್ ಮಾಡ್ಬೇಕು?
ಏನ ಹಿಂಗೈತಿ ಪುರಾಣದಾಗದ.
ಹೌದು ಹೌದು.
ಏನ ಹೆಂಗ ಹೆಣ್ಣುಗಳನ್ನು ಮಾರುವವರನ್ನು ನಂಬಿದವರ ಕುತಿ ಕೊಯ್ಯುವವರನ್ನು ಏನ ಯಾವ ನರಕದಲ್ಲಿ ದಾ ಕಾದ ಕಬ್ಬಿಣದ ಹೆಂಗ?
ಏನು? ಹಾ ಹೌದು ಹೌದು, ಕಾದ ಕಬ್ಬಿಣದ.
ಹಾ ಒಡಿ ನನಗ್ ಸಂತೋಷ ಐತಿ.
ಹಾ ಹಾ.
ಕಾದ ಕಬ್ಬಿಣದ ಎದಕ್ಕ ಕಟ್ಟಿ ಹೊಡೆಯುತ್ತಾರೆ? ಏನಿ ಟೇಜ್ ಕಟ್ಟಿ ಹೊಡಿಬೇಕು ಅವ್ರನ್ನ?
ಏನು ಕಾರ್ ಕಟ್ಟಿ ಬಡಿಬೇಕು?
ಹೆಂಗ?
ಹೌದು ಹೌದು.
ಹಂಗ ಹೆಣ್ಣು ಮಕ್ಕಳಂದ್ರೆ ಹಂಗ ಬಿದ್ದಾರ ಅಂತ ತಿಳ್ಕೊಂದಿನ? ಹಾ
ಬಾಳ್ ಜಿಗದಾಡಕತ್ತಾನ.
ಏ ನಿಮ್ಮ ತಿಂಡಿ ಇತ್ತಂದ್ರೆ ನೋಡ್ರಿ ವಿಷ್ಣು ಪುರಾಣ ಕೇಳಿ ನೋಡ್ರಿ.
ಹಾ ಹಾ.
ಹಾ ನಾ ನೋಡಿಲ್ಲ, ನಾ ಮಾಡಕೈತ್ ನಾನು ನೀವು ನಿಂದ್ರಂಗಿಲ್ಲ ಮತ್ತ ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜರಿ ಕಡಾದ್ರೆ ಏನಾದ್ರ ಅದಕ್ಕೆ ಒಂದು ಪದ್ಯ ಹಾಡನ್ನು ಬಹಳ ಹೇಳಿಗಿದಾರ ಅವ್ರು.
ಆಮೇಲೆ ಮಾತಾಡ್ನು.
ಹಾ ಯಾಕಪ್ಪ ಅಂತಂದ್ರೆ ಸಮಾಜ ಚಂದ ಕೂಡ್ಯದ.
ಇಲ್ಲ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಘರ್ಷಣೆ ಕಮಿಟಿ ಅಂತ ತಗೋತ್ರ ಬಿಡ್ತಿಲ್ಲ, ನನಗ್ ಗೊತ್ತಿಲ್ಲ, ನಾ ಕೇಳಿದ ಕೇಳಿನ.